ಹರೀಶ್ ಗೌಡ್ರ ಕಾರ್ಯವೈಖರಿ ಹೇಗಿದೆ?
ಈಗ ಏನಾಗಿದೆ ಕಾರ್ಯವೈಖರಿ, ಅವರು ಎಷ್ಟು ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ ಯಾರೇ ಆದ್ರೂ ಅಷ್ಟೇ.
ಹಾಂ
ಈಗ ಸುಮ್ಮನೆ ನಾವು ಮಾತಾಡಬಾರ್ದು.
ಹ್ಞೂ ಹ್ಞೂ
ನೀವೊಬ್ಬರು ನಗರ ಪಾಲಿಕೆ ಸದಸ್ಯರಾದ ಎಮ್ ಎಲ್ ಎ ಆದ್ರೂ ಯಾರಿಗಾದ್ರೂ ಹುಚ್ಚು ಕೆಲಸ ಮಾಡಬೇಕು ಅಂತ ಬಂದೇ ಬರುತ್ತೆ.
ಹ್ಞೂ ಕರೆಕ್ಟ್ ಕರೆಕ್ಟ್ ಕೆಲಸ ಮಾಡಬೇಕು, ಹೆಸರು ಉಳಿಸ್ಕೋಬೇಕು, ಇದ್ದೇ ಇರುತ್ತೆ.
ಏ ಏನಾದ್ರು ಮಾಡ್ಬೇಕಾದ್ರೆ ಉಳ್ಕೋಬೇಕಾದ್ರೆ ಯಾರಿಗಾದ್ರು ಬಂದು ಬಂದೇ ಬರುತ್ತೆ, ಅವ್ರಿಗೂ ಅದು ಅನ್ನೋ ಮನೋಭಾವನೆ ಇದೆ.
ಹ್ಞೂ ಹ್ಞೂ
ಆದರೆ ಕಾಂಗ್ರೆಸ್ ಸರ್ಕಾರದಲ್ಲೇ ಹಲವಾರು ಶಾಸಕರು ಹೇಳ್ತಾ ಇದ್ದಾರೆ ಅನುದಾನ ಇಲ್ಲ, ದುಡ್ಡಿಲ್ಲ.
ಹ್ಞೂ ದುಡ್ಡಿಲ್ಲ ದುಡ್ಡಿಲ್ಲ ಖಾಲಿ ಚುಂಬು
ದುಡ್ಡು ಕೊಡದೆ ಅವರೆಲ್ಲಿ ಪಾಪ ಅವ್ರ ಕೆಲಸವನ್ನು ಮಾಡೋಕ್ಕಾಯ್ತದೆ?
ಅಲ್ಲ. ಕರೆಕ್ಟ್. ಈ ಕಾರ್ಪೊರೇಟ್ ಏನು ಕತೆ ಆಗಿದೆಯೋ ಅವ್ರದ್ದು ಅದೇ ಕತೆ ಆಗ್ಬಿಟ್ಟಿದೆ.
ಇರೋ ಪರ ದುಡ್ಡು ಹಾಂ ಅವ್ರದ್ದು ಅದೇ.
ಗೆದ್ರು
ಈ ಬರೋ ದುಡ್ಡಲ್ಲಿ ಏನೋ ಅವರು ಅಲ್ಲಿ ಅಲ್ಲಿ ಇಲ್ಲಿ ಮ್ಯಾನೇಜ್ ಮಾಡ್ಬೋದು ಅಷ್ಟು ಬಿಟ್ಟರೆ ಆಯಿತಾ.
ಮಾಡ್ಬೋದು. ಹ್ಞೂ ಹ್ಞೂ
ಅಲ್ಲಿ ಕಾಂಗ್ರೆಸ್ನಲ್ಲಿ ಎಲ್ಲ ದುಡ್ಡಿಲ್ಲ ಆಯಿತಾ.
ಕರೆಕ್ಟ್.
ಆಮೇಲೆ ಈಗೇನಾಗ್ತಾ ಇದೆ, ನನಗೆ ಯಾರೋ ನೆನ್ನೆ ಹೇಳ್ತಾಯಿದ್ರು, ಯಾರ್ಯಾರು ಸ್ಟ್ರಾಂಗು ಮಾ ಸ್ವಲ್ಪ ಸೀನಿಯರ್ ಇದ್ದಾರೆ ಎಮ್ ಎಲ್ ಎಗಳು, ಅಲ್ಲಿ ಸ್ವಲ್ಪ ದಬಾಯಿಸ್ಕೊಂಡು ಮಾಡ್ಕೋತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ, ಅವ್ರುಗಳೊಂದು ಚೂರು. ಹ್ಞೂ ಹ್ಞೂ
ಅಲ್ಲಿ ಮೈಸೂರು ಮಹಾನಗರ ಪಾಲಿಕೆನಲ್ಲಿ ಎಸ್ಟಿಮೇಟ್ ಆಗ್ತಾ ಇದೆ ಅಂತ ಆಯಿತಾ.
ಹಾಂ ಹಾಂ
ಇಲ್ಲಿ ಏನೂ ಇಲ್ಲ ಅನ್ನೋ ರೀತಿ ಹೇಳ್ತಾ ಇದ್ದಾರೆ.
ಓಕೆ. ಈಗ ಐವತ್ತೈವತ್ತು ಕೋಟಿ ಪ್ರತಿ ವಾರ್ಡ್ಗೆ, ಪ್ರತಿ ಎಮ್ ಎಲ್ ಎಗಳಿಗೆ, ಪ್ರತಿ ಎಮ್ ಎಲ್ ಎಗಳಿಗೆ ಕ್ಷೇತ್ರ ಕೊಟ್ಟಿದ್ದಾರೆ ಅಂತಲ್ಲ, ಐವತ್ತು ಕೋಟಿನಲ್ಲಿ ಏನಾದರೂ ಬಂತಾ?
ಹಾಂ, ನಮಗೆ ಇಂಜಿನಿಯರ್ಗೆ ಹೇಳಿರೋ ಪ್ರಕಾರ ಏನೋ ಒಂದು ಯು ಜಿ ಡಿಗೆ ಏನೋ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಹ್ಞೂ ಓಕೆ. ಆ ಐವತ್ತು ಕೋಟಿನಲ್ಲಿ ಪ್ರತಿ ಕ್ಷೇತ್ರಕ್ಕೆ ಏನೋ ಹೇಳಿದ್ರು.
ಎಷ್ಟೋ ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ ಗೊತ್ತಿಲ್ಲ.
ಹಾಂ,
ಅದನ್ನು ಝೋನ್ ವೈಸ್ ಮಾಡಿದ್ದಾರೆ, ಝೋನ್ ವೈಸ್ ಮಾಡಿದ್ದಾರೆ.
ಕರೆಕ್ಟು. ಹಾಂ, ಓಕೆ, ಗೊತ್ತಾಯಿತು.
ಝೋನ್ ಅಂದರೆ ನಮ್ಮ ಒಂದೇ ವಾರ್ಡ್ಗಂತ ಇಲ್ಲ, ಎಲ್ಲ ಝೋನ್ಗೂ ಸೇರಿ ಇಷ್ಟು ದುಡ್ಡನ್ನು ಅಂತ ಹೇಳಿ ಕೊಟ್ಟಿದ್ದಾರೆ ಅನ್ನೋ ರೀತಿ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಎಷ್ಟೆಷ್ಟು ಬರುತ್ತೆ ಅಂತ ಅವರು ಡಿವೈಡ್ ಮಾಡ್ತಾರೆ.
ಹ್ಞೂ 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 ಕ ಎಲೆಕ್ಷನ್ ಆಗದೆ ಇರೋದಕ್ಕೆ ಫಿಫ್ಟೀನ್ ಫೈನಾನ್ಸ್ ಅದು ಬೇರೆ ವಾಪಸ್ ಹೋಯ್ತು.
ನೋಡ್ಬೇಕು ಎಷ್ಟಾಗುತ್ತೆ ಅಂತ. ಹೌದು
ಇಲ್ಲ ಗ್ಯಾರಂಟಿ ಕೊಟ್ಟಿರೋದಕ್ಕೆ ಇಲ್ಲಿ ದುಡ್ಡು ಬರ್ತಾ ಇಲ್ಲ, ಎಮ್ ಎಲ್ ಎಗಳು ಕೂಡ ದುಡ್ಡು ಆಗ್ತಾ ಇಲ್ಲ.
ಹೌದು. ಈಗ ನಮಗೆ ನಾವು ಗಲಾಟೆ ಮಾಡ್ತಿದ್ವಿ ಕೌನ್ಸಿಲಲ್ಲಿ, ಎಷ್ಟು ದುಡ್ಡು ಕೊಡಿ ಅಂತ.
ಕರೆಕ್ಟು. ಹ್ಞೂ
ಆಮೇಲೆ ನಾವು ಎಸ್ಟಿಮೇಟ್ ಮಾಡಿಸ್ತಾ ಇದ್ವಿ, ಹೋಗ್ತಾ ಇದ್ವಿ, ನಾವು ಕಾರ್ಪೊರೇಟರ್ ಇದ್ದೀವಿ ಅನ್ನೋ ಒಂದು ವಿಶ್ವಾಸಕ್ಕೆ ಎಸ್ಟಿಮೇಟ್ ಸ್ಯಾಂಕ್ಷನ್ ಆಗ್ತಾಯಿತ್ತು, ಕೆಲಸ ಮಾಡಿಸ್ತಾ ಇದ್ವಿ.
ಮಾಡಿಸ್ತಾ ಇದ್ವಿ, ಸ್ಟೇಟಿಂದ ಕೂಡ ಬರ್ತಿತ್ತು. ಹ್ಞೂ
ಇವತ್ತು ಆ ಸ್ಥಿತಿ ಇಲ್ಲ, ಏನು ಮಾಡೋದು?
ಹ್ಞೂ ಹ್ಞೂ
ನಮ್ಗೊಂದು ಬೇಸರ ಏನು ಅಂತ ಅಂದರೆ,
ಹ್ಞೂ
ಕಾಂಗ್ರೆಸ್ಸು ಇರೋ ಕಡೆ ಕಾಂಗ್ರೆಸ್ಸಲ್ಲಿ ಕ್ಯಾಂಡಿಡೇಟ್ ಆಗೋರನ್ನ ಅಲ್ಲಿ ಕಾರ್ಯಕ್ರಮಕ್ಕೆ ಕರಿತೀರಾ.
ಹ್ಞೂ ಹ್ಞೂ
ನಾವು ಎಕ್ಸ್ ಕಾರ್ಪೊರೇಟ್ರು ಪ್ರೋಟೋಕಾಲ್ ಪ್ರಕಾರ ಕರೆಯಂಗಿಲ್ಲ, ನಾವು ಒಪ್ಕೋತೀನಿ ನಾವು.
ಹ್ಞೂ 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 ಹ್ಞೂ
ಆದರೆ ಒಬ್ಬ ಸಾಮಾನ್ಯನಾಗಿ ಕರೆಯುವಂಥ ಕೆಲಸವನ್ನು ನೀವು ಮಾಡಬೇಕಾಯ್ತದೆ.
ಹ್ಞೂ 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 ಇಷ್ಟು ವರ್ಷ ವಾರ್ಡಲ್ಲಿ ಓಡಾಡ್ಕೊಂಡಿದ್ದವರು.
ನೀವು ಅಲ್ಲಿ ಕಾಂಗ್ರೆಸ್ ಯಾವುದೋ ಕ್ಯಾಂಡಿಡೇಟ್, ಕಾಂಗ್ರೆಸ್ ಕ್ಯಾ ಈಗ ನೀವು ಯಾವುದೋ ಒಂದು ಗುದ್ಲಿ ಪೂಜೆ ಮಾಡ್ತೀರ, ನಗರ ಪಾಲಿಕೆ ನಮ್ಮ ದುಡ್ಡೇ ಮಾಡ್ತೀರೋ ನಿಮ್ಮದೇ ಮಾಡ್ತೀರೋ ಬೇರೆ, ನೀವು ಮಾಡಿದಾಗ ಅಟ್ಲೀಸ್ಟು ಅಧಿಕಾರಿಗಳು ಪಾಪ ಹೇಳ್ತಾರೆ ನಮಗೆ ಸತ್ಯ, ಹಿಂಗೆ ಗುದ್ಲಿ ಪೂಜೆ ಆಗುತ್ತೆ ಅಂತ.
ಹ್ಞೂ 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 ಏ ಕರೆದೆ ಕರೆಯಲ್ವಲ್ಲ,
ನಾನು ಬರಲ್ಲ ಅಂತೀನಿ. ಅಲ್ಲ, ಅಲ್ಲಿ ನಾವು ಹೋಗಂಗಿಲ್ಲ, ಪ್ರೋಟೋಕಾಲ್ ಪ್ರಕಾರ ನಾವು ಹೋಗಂಗಿಲ್ಲ, ಅವ್ರು ಕರೆದಿರಲ್ಲ.
ಕರ್ದಿರಲ್ಲ. ಅಲ್ಲ, ಪ್ರೋಟೋಕಾಲ್ ಪ್ರಕಾರ ಹೋಗಂಗಿಲ್ವಾ?
ಕರೆದೇ ಹೋದರೆ ನಮ್ಮ ಹಾಂ ಕ ಕರೆದ್ರೆ ಹೋಗ್ಬೋದು, ಆದರೆ ಕರೀದೇ ಹೋದರೆ ನಾವೀಗ ನಗರ ಪಾಲಿಕೆ ಸದಸ್ಯರಿಲ್ಲ, ಅಲ್ಲಿ ಹೋಗೋಕ್ಕಾಗಲ್ಲ.
ಅದು ಸರ್, ಅವ್ರು ಕರ್ದಿಲ್ಲ ಅಂತ ಹೋಗಂಗಿಲ್ವಾ? ಹೋಗ್ಬೋದು. ಹ್ಞೂ ಹ್ಞೂ ಕರೆಕ್ಟ್.
ಆದರೆ ಅಲ್ಲಿ ಕಾಂಗ್ರೆಸ್ ಅವ್ರು ಇರ್ತಾರೆ, ಯಾರು ಕಾಂಗ್ರೆಸ್ ಅಭ್ಯರ್ಥಿಗಳಾಗ್ತೀನಿ ಅಂತಾರೆ, ಕಾಂಗ್ರೆಸ್ಸು ಕಾರ್ಪೊರೇಟ್ರು ಅಥವಾ ಇಂಡಿಪೆಂಡೆಂಟಲ್ಲಿ ಯಾರು ಗೆದ್ದು ಕಾಂಗ್ರೆಸ್ ಜೊತೆ ಗುರುತಿಸ್ಕೊಂಡಿದ್ದಾರೆ ಅವರೆಲ್ಲ ಹೋಗ್ತಾರೆ.
ಇರ್ತಾರೆ. ಹೌದು. ಹ್ಞೂ ಆಗಬೇಕು ಮುಂದೆ ಅಂದ್ಕೊಂಡಿರ್ತಾರೆ. ಹಾಂ ಹಾಂ ಹಾಂ
ಆದರೆ ನಮ್ಮನ್ನು ಅಲ್ಲಿಗೆ ನೀವು ಕರೆಯಲ್ಲ.
ಹ್ಞೂ
ಆಯಿತು, ಸಂತೋಷ, ನಾವು ಕರೀದೇ ಇದ್ರೂ ಪರವಾಗಿಲ್ಲ, ಕೆಲಸ ಮಾಡಿಕೊಡಿ ಅಷ್ಟೆ
ಹ್ಞೂ ಹ್ಞೂ ಅಷ್ಟೇ ಕೆಲಸ ಮಾಡಿಕೊಡಿ. ಮೊದಲು ಅದನ್ನೇ ಹೇಳಿದ್ದು, ಜನಗಳ ಮೋಸ ಮಾಡಿಬಿಡಿ ದಯವಿಟ್ಟು.
ಅಷ್ಟೆ. ಹ್ಞೂ ಅದೇ ವಾರ್ಡ್ ಏನಾದ್ರು ಮಾಡಿ ನಮಗೆ.
ನೀವು ರಾಜಕೀಯವಾಗಿ ನೀವೇನಾದರೂ ಮಾಡ್ಕೊಳ್ಳಿ, ಎರಡೂವರೆ ವರ್ಷ ಆಯ್ತು ಎಲೆಕ್ಷನ್ ಆಗಿ, ನೀವು ಗುದ್ಲಿ ಪೂಜೆನಾದ್ರು ಮಾಡ್ಕೊಳ್ಳಿ, ಹಾರೆ ಪೂಜೆನಾದ್ರು ಮಾಡ್ಕೊಳ್ಳಿ, ಕೆಲಸ ಮಾಡಿಕೊಡಿ.
ಹೌದು, ಜನ ತೀರ್ಮಾನ ಮಾಡ್ತಾರೆ. ಮಾಡಿ ಏನಾದ್ರು ಮಾಡಿ, ಕೆಲಸ ಮಾಡಿ, ವಾ ಎಲ್ಲ ಇಡೀ ಚಾಮರಾಜ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ನೀವು ಮಾಡಿ.
ಹ್ಞೂ ಹ್ಞೂ
ಆ ಜನ ಆ ವಿಶ್ವಾಸ ಇಟ್ಕೊಂಡು ನಿಮ್ಮನ್ನು ಗೆಲ್ಲಿಸಿರ್ತಾರೆ, ಆ ವಿಶ್ವಾಸಕ್ಕೆ ಕೆಲಸವನ್ನು ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಹ್ಞೂ ಹ್ಞೂ.
ಇದು wrightnews.